ನನ್ನ ಪ್ರೀತಿಯ ಓದುಗ ಮಿತ್ರರೇ, ಪ್ರೇಮಕತೆ ನಿಮ್ಮ ಜೊತೆ with ಕನ್ನಡತಿ ಚಾನಲ್ಗೆ ಎಲ್ಲರಿಗೂ ನಗುಮುಖದೊಂದಿಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಕತೆ ಕೇಳುತ್ತಿದ್ದೀರಾ, please subscribe ಮಾಡಿಕೊಂಡು ಕತೆ ಕೇಳಿ. ಕತೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತು ಈ ಕಥೆಯ ಹಳೆಯ ಸಂಚಿಕೆಗಳನ್ನು ಕೇಳಿಲ್ಲ, ಓದಿಲ್ಲ ಅಂತ ಹೇಳಿದರೆ ಪ್ಲೀಸ್ ನನ್ನ ಚಾನಲನ್ನು ಚೆಕ್ಔಟ್ ಮಾಡಿ. ನಿಮ್ಮ ಅಮೂಲ್ಯ ಸಮಯವನ್ನು ಈ ಪುಟ್ಟ ಹೃದಯಕ್ಕಾಗಿ ಮೀಸಲಿಟ್ಟಿದ್ದಕ್ಕಾಗಿ ತುಂಬ ಧನ್ಯವಾದಗಳು. Subscribe my channel. Bhavani ತನ್ನ ಗೆಳೆಯ ರಾಜುವಿನ ಜಾಲದಲ್ಲಿ ಮುಳುಗಿದ್ದರಿಂದ ಶಿವು ಪ್ರೀತಿ ಮಂಜಾಗಿ ಕರಗುತ್ತಿತ್ತು. ಮನೆಯಲ್ಲಿ ಮದುವೆ ಕಾರ್ಯ ಶುರುವಾಗಿದ್ದವು. ಜವರೇಗೌಡರ ಮನೆಯಲ್ಲಿ ಚಪ್ಪರಶಾಸ್ತ್ರ ನಡೆಯುತ್ತಿತ್ತು. ಲೋ ನಾಗ, ಒಂಚೂರು ಬಡಿ ತಂದು ತಗಬಾ. ಇಲ್ಲಿ ನಿಮ್ಮತ್ಕಮ್ಮ ಪೂಜೆ ಮಾಡ್ತಾಳೆ ಎನ್ನಲು ನಾಗ ಅಲ್ಲೇ ಇದ್ದ ಬಡಿ ತಂದು ಮನೆಯ ಬಲಬದಿಗೆ ನಿಲ್ಲಿಸಿದ್ದ. ಸ್ಪಂದನ ತುಂಬಿದ ಚೊಂಬು ನೀರು ಸುರಿದು ಸೇವಂತಿಗೆ ಕಟ್ಟಿದ್ದ ಹಸಿನೂಲು ಕಟ್ಟಿ ಅರಿಶಿಣ ಕುಂಕುಮ ಇಟ್ಟು ಪೂಜೆ ಮಾಡಿದ್ದಳು. ನಂತರ ಅವಳ ನಂತರ ಜಾನಕಿ ಮತ್ತು ಅಕ್ಕಪಕ್ಕದ ಹೆಂಗಸರು ಬಂದು ಶಾಸ್ತ್ರ ಮುಗಿಸಿದರು. ಕೊನೆಯಲ್ಲಿ ಬಡಿಗೆ ಪೂಜೆ ಮಾಡಿ ಮೊದಲೇ ತೆಗೆದಿದ್ದ ಗುಂಡಿಗೆ ಕಂಬ ಇಳಿಸಿ ಅದಕ್ಕೆ ಹಾಲು ಜೇನು ಸುರಿದ. ಮದುವೆಯ ಮೊದಲ ಕಾರ್ಯವನ್ನು ಮುಗಿಸಿದ. ಮೂವರು ಮುತ್ತೈದೆಯರು ಪೂಜೆ ಮುಗಿಸಿದ ನಂತರ ಚಪ್ಪರದ ಬಲಬದಿಗೆ ಕಂಬ ನಿಲ್ಲಿಸಿ ಅದಕ್ಕೆ ಬಾಳೆಕಂದು, ಮಾವಿನ ಎಲೆ, ಸೇವಂತಿಗೆ ಹೂವಿನಿಂದ ಅಲಂಕರಿಸಿ ಮನೆ ಮುಂದೆ ವಿಶಾಲ ಚಪ್ಪರ ಹಾಕಿ ತಳಿರು ತೋರಣಗಳಿಂದ ಸಿಂಗರಿಸಲಾಯಿತು. ಈ ಕಡೆ ಭವಾನಿ ಮನೆಯಲ್ಲೂ ಸುಗುಣ, ರತ್ನ, ಸುಧಾ ಸೇರಿ ಮುತ್ತೈದೆ ಪೂಜೆ ಮಾಡಿ ಕಂಬ ನಿಲ್ಲಿಸಲು ಭವಾನಿ ಅವರು ಹೇಳಿದಂತೆ ಪೂಜೆ ಮಾಡಿದ್ದಳು. ಧರಣಿ ಮಾತ್ರ ಈ ಪೂಜೆ ಯಾಕೆ ಮಾಡ್ತೀರಾ, ಅದರ ಹಿನ್ನೆಲೆ ಏನು ಅಂತೆಲ್ಲ ವಿಚಾರಿಸುತ್ತಾ ಅಕ್ಕನ ಮದುವೆಯನ್ನು ಸಂಭ್ರಮಿಸುತ್ತಿದ್ದಳು. ಚಪ್ಪರದ ಶಾಸ್ತ್ರ ಎರಡು ಮನೆಯಲ್ಲೂ ನಿರ್ವಿಘ್ನವಾಗಿ ನಡೆದಿತ್ತು. ಇನ್ನೇನು ಅರಿಶಿಣ ಶಾಸ್ತ್ರ ಮುಗಿಸಿ ಛತ್ರಕ್ಕೆ ಮದುಮಕ್ಕಳು ಕರೆದುಕೊಂಡು ಹೋಗಲು ಎರಡು ಮನೆಗಳ ಬಸ್ ವ್ಯವಸ್ಥೆ ಜವರೇಗೌಡರೇ ಮಾಡಿಸಲಾಗಿತ್ತು. ಮನೆಯಲ್ಲಿ ಮದುವೆಯ ಸಂಭ್ರಮ ಮನೆ ಮಾಡಿತ್ತು. ಇಬ್ಬರು ಊರುಗಳ ಮಧ್ಯೆ ಮದುವೆ ಇದ್ದರಿಂದ ಎರಡು ಊರಿಗೂ ಒಂದೊಂದು ಬಸ್ ವ್ಯವಸ್ಥೆ ಮಾಡಿಸಲಾಗಿತ್ತು. ಮದುವೆ ದಿಬ್ಬಣವು ಊರ ಮಧ್ಯಭಾಗದಲ್ಲಿ ಬಂದು ನಿಂತಿದ್ದವು. ಭವಾನಿಗೆ ಊರಿನ ಮುತ್ತೈದೆಯರು ಸೇರಿ ಅವಳ ಮೈಮೇಲೆ ಅರಿಶಿಣ ನೀರು ಸುರಿದು ಅರಿಶಿಣ ಶಾಸ್ತ್ರ ಮುಗಿಸಿದ್ದರು. ಮದುವೆ ದಿಬ್ಬಣ ಸೋಮಪುರದಾಚೆ ಇರುವ ಶಿವನ ದೇವಾಲಯದ ಸಮುದಾಯ ಭವನ ಕಡೆಗೆ ಹೊರಟಿದ್ದರೆ ಭವಾನಿ ರಾಜುಗೆ ಕಾಲ್ ಮಾಡಿ ಪ್ಲಾನ್ ಡಿಸ್ಕಷನ್ ಮಾಡಿಕೊಂಡಿದ್ದಳು. ಚಂದದ ಸೀರೆಯಲ್ಲಿ ಮಹಾಲಕ್ಷ್ಮಿಯೇ ಭೂಮಿಗೆ ಇಳಿದು ಬಂದಂತೆ ಕಾಣಿಸುತ್ತಿದ್ದರೆ ಮುಖದ ಮೇಲಿನ ನಗು ಮಾತ್ರ ಎಲ್ಲೋ ಕಾಣೆಯಾಗಿತ್ತು ಭವಾನಿಗೆ. ಈ ಕಡೆ ಚಂದ್ರ ಯಾವುದೋ ದೊಡ್ಡ ಸಾಹಸ ಮಾಡಿರುವವನಂತೆ ರೇಷ್ಮೆ ಪಂಚೆ ಅಂಗಿ ತೊಟ್ಟು ಮೀಸೆ ತಿರುಗುತ್ತಾ ಬಂದವರಿಗೆ ಗರ್ವದಿಂದಲೇ ಮಾತನಾಡಿಸುತ್ತಾ ಓಡಾಡುತ್ತಿದ್ದರೆ ಜವರೇಗೌಡರ ಮನೆಯಿಂದ ನಾಗ ಮತ್ತು ಬೋರೇಗೌಡ ಆಗಲೇ ಬಂದು ಛತ್ರದ ಉಸ್ತುವಾರಿ ನೋಡಿಕೊಳ್ಳುತ್ತಿದ್ದರು. ಶಿವು ಧರಣಿಗೆಂದು ಕೊಡಿಸಿದ್ದ ಚೂಡಿದಾರ್ ಧರಿಸಿ ಪುಟಿಯುವ ಚೆಂಡಿನಂತೆ ಇಡೀ ಛತ್ರದಲ್ಲೆಲ್ಲ ಓಡಾಡಿಕೊಂಡಿದ್ದಳು ಧರಣಿ. ಅವಳಿಗೆ ಭಾವನನ್ನು ನೋಡುವ ಕಾತುರ. ಅಮ್ಮ, ಆದ್ರೂವೆ ನೀವು ನಂಗೆ ಹಿಂಗೇನ ಮೋಸ ಮಾಡಬಾರ್ದಿತ್ತು ಬುಡು ಎಂದು ಬಂದ ಮಗಳನ್ನು ನೋಡಿದ ಶಾಂತಿ, ಮೋಸವಾ ಅದೇನು ನೆಟ್ಟಗೆ ಹೇಳು ಗುಬ್ಬಿ, ನನಗೆ ಸಾನೆ ಕೆಲಸ ಅವೆ, ನಡಿ ನಡಿ ಬೇಗ ಗಂಡಿನ ಮನೆಯವರು ಬರ್ತಾರೇನೋ, ಮನೆ ತುಂಬಿಸ್ಕಬೇಕು ಎನ್ನಲು ಅಮ್ಮನನ್ನು ನೋಡಿ, ಅಲ್ಲ ಅಮ್ಮ, ನನಗೆ ನನ್ನ ಭಾವ ಯಾರು ಅಂತಾನೆ ಗೊತ್ತಿಲ್ವಲ್ಲ.
ಅಕ್ಕನ್ನೋ ಭಾವನ ಫೋಟೋ ತೋರಿಸು ಅಂದರೆ ಗುರ್ರ್ ಅಂತ ಬರ್ತಾಳೆ. ಭಾವನೇ ನೋಡಿ ತೋರಿಸ್ತಾನೆ ನನ್ನನ್ನು ಮದುವೆ ಕರ್ಕೊಬಂದಿದ್ದೀರಲ್ಲ. ಈಗ ನನಗೆ ಒಂದು ಚಿಂತೆ ಆಗದೆ, ನಾನೇನಾದರೂ ಭಾವನ ಬದಲಿಗೆ ಬೇರೆ ಯಾರಿಗಾರು ಆರತಿ ಬೆಳಗಿದ್ರೋ ಎಲ್ಲಾದರೂ ಏನಂದರು ಎಲ್ಲರೂ ನೋಡಿದವರು ಎಂದು ಹೇಳಿದ್ದ ಅಮ್ಮನ ಮುಂದೆ ಕುಳಿತ ಧರಣಿಗೆ ತಲೆಗೆ ತಟ್ಟಿ, ನಿಮ್ಮ ಭಾವ ಸೂರ್ಯನಂಗೆ ಹೊಳಿತಾರೆ, ಚಂದ್ರನಂಗೆ ತಂಪಾಗವ್ರೆ, ಉದ್ದಕ್ಕೆ ನೀಳವಾಗಿ ಶ್ರೀರಾಮಚಂದ್ರನಂಗೆ ಅವರೇ. ಆಟ್ ಚಂದಾಗೆಲ್ಲ ನಿನಗೆ ಯಾರು ಶ್ರೀರಾಮಚಂದ್ರನಂಗೆ ಕಾಣ್ತಾರಲ್ಲ ಅವರೇ ನಿಮ್ಮ ಭಾವ ಎಂದು ತನ್ನ ಮುದ್ದು ಅಳಿಯನನ್ನು ಭೂಮಂಡಲದ ಸಕಲ ಅದ್ಭುತಗಳಿಗೂ ಹೋಲಿಸಿಬಿಟ್ಟಿದ್ದರು ಶಾಂತಿ. ಆರತಿ ತಟ್ಟೆ ರೆಡಿ ಮಾಡಿಕೊಳ್ಳುತ್ತಾ, ಹೌದಾ, ಹಂಗಾರೆ ಆ ಭಗವಂತಂಗೂ ಗೊತ್ತಾಗದೆ ನಿನ್ನ ಕಿರಿಮಗಳಿಗೆ ಕೃಷ್ಣನೇ ಬೇಕು ಅಂತ. ಅದಕ್ಕೆ ನಿನ್ನ ಹಿರಿಯಳಿನ ರಾಮನಂಗೆ ಕೊಟ್ಟವನೇ ನನ್ನ ಕೃಷ್ಣ ಎನ್ನಲು, ಈಗ ತಾನೇ ಹದಿನೆಂಟು ತುಂಬದೆ ನಮ್ಮ ಗುಬ್ಬಿಗೆ ಅಂದ್ಕೊಂಡಿದ್ದೆ, ಆಗಲೇ ನಮ್ಮ ಗುಬ್ಬಿಗೆ ಮದುವೆ ಕನಸು ಕಾಣ್ತದ ಅದ್ಕಮ್ಮ ಎನ್ನುತ್ತಾ ರೂಮ್ಗೆ ಬಂದ ಸುಗುಣ ನೋಡಿ ನಾಲಿಗೆ ಕಚ್ಚಿಕೊಂಡು ಹೇ ಕೃಷ್ಣ ಎಂದು ಮನಸ್ಸಲ್ಲೇ ಅನ್ನಿಕೊಳ್ಳುತ್ತಾ, ಹಾಗೇನಿಲ್ಲ ಅತ್ತೆ, ಏನಂದರೆ ನಾನು ಮದುವೆ ಹುಡುಗನ್ನೇ ನೋಡಿಲ್ಲ, ಅದಕ್ಕೆ ಅವ್ವನ್ನ ಕೇಳ್ತಾ ಇದ್ದೆ, ಅವ್ವ ರಾಮಚಂದ್ರನಂಗೆ ಅವರೇ ಅಂದರು ತನ್ನ ಮಾತನ್ನು ಮುಚ್ಚಿ ಹಾಕಿಕೊಳ್ಳುತ್ತಾ ಕಿರುನಗೆ ನಕ್ಕಿದ್ದಳು ಧರಣಿ. ಅದಕ್ಕೆ ನಿನಗೆ ಕೃಷ್ಣ ಬೇಕು ಅಂದ್ಯಾ, ಬಿಡು ಮಾವಂಗೆ ಹೇಳ್ತೀನಿ ಎನ್ನುವಾಗ, ಪ್ಲೀಸ್ ಸುಗು ಪ್ಲೀಸ್ ಎಂದು ಮಸ್ಕ ಹೊಡೆಯಲು, ಆರತಿ ತಟ್ಟೆ ತಕೊಂಡು ಬಾ, ಆಗಲೇ ಮಸ್ಕ ಹೊಡೆಯುವಂತೆ, ನಾನು ಹೋಗಿರ್ತೀನಿ, ಗಂಡನ ಮನೆಯವರು ಮನೆ ಬಿಟ್ಟವರಂತೆ, ಅದಕ್ಕಮ್ಮ ನೀವು ಬೇ ಬನ್ನಿ ಎಂದು ಮುಂದೆ ಹೋಗಿದ್ದರು ಸುಗುಣ. ಸುಗುಣ ಕೈಯಲ್ಲಿ ಕಲಶದ ತಟ್ಟೆ ಹಿಡಿದು ಹೊರಟರೆ ಅವಳ ಹಿಂದೆ ರತ್ನ ವೀಳ್ಯದೆಲೆ ತಟ್ಟೆಯನ್ನು ಸುಧಾ ಮತ್ತು ಇತ್ತಿತರ ಹೆಂಗಸರುಗಳು ಉಳಿದ ಶಾಸ್ತ್ರದ ತಟ್ಟೆಗಳನ್ನು ಹಿಡಿದು ಛತ್ರದ ಬಾಗಿಲಿಗೆ ನಡೆದರೆ, ಅಷ್ಟರಲ್ಲಿ ಗಂಡಿನ ಮನೆಯಿಂದ ಒಂದು ಬಸ್ ಮತ್ತು ಮೂರ್ನಾಲ್ಕು ಕಾರ್ಗಳು ಬಂದು ನಿಂತಿದ್ದವು. ಮದುವೆ ಮನೆಯ ಮೆರುಗನ್ನು ಹೆಚ್ಚಿಸಲೆಂದೇ ಜನ ತುಂಬಿ ಹೋಗಿದ್ದರು. ಎಲ್ಲ ಶಾಸ್ತ್ರಗಳು ಪೂಜಾ ಶಾಸ್ತ್ರಗಳು ಮುಗಿದಿದ್ದವು. ಪ್ರಸನ್ನ ಹುಡುಗನಿಗೆ ಸ್ವತಃ ಮಾಡಿಸಿಕೊಂಡು ತಂದಿದ್ದ ಬ್ರಾಸ್ಲೆಟ್, ಉಂಗುರ ಮತ್ತು ಕೊರಳಿಗೆ ಚೈನ್ ಹಾಕಿದ್ದರು. ಧರಣಿ ತನ್ನ ಭಾವನನ್ನು ನೋಡುವ ಕಾತುರದಿಂದ ಆರತಿ ತಟ್ಟೆ ಹಿಡಿದು ದೀಪ ನಂದದಂತೆ ತನ್ನ ಕೈ ಅಡ್ಡ ಹಿಡಿದು ಬಂದಿದ್ದ ಧರಣಿ ಎದುರಿಗಿದ್ದ ಶಿವಾನ್ಸ್ ನೋಡಿ ನಿಜವಾಗಿಯೂ ಆಶ್ಚರ್ಯದಿಂದ ನೋಡಿದ್ದಳು. ಥೇಟ್ ಅಮ್ಮ ಹೇಳ್ದಂಗೆ ಶ್ರೀರಾಮಚಂದ್ರನಂಗೆ ತೇಜಸ್ಸು ಅವನ ಮುಖದಲ್ಲಿ ಕಾಣಿಸುತ್ತಿತ್ತು. ಧರಣಿ ನೋಡಿ ಸಣ್ಣ ನಗು ಬೀರಿದ್ದ ಶಿವು. ಧರಣಿ ಕೂಡ ನಗುತ್ತಲೇ ತನ್ನ ಅತ್ತೆ ಹೇಳಿಕೊಟ್ಟಂತೆ ಭಾವನ ಕಾಲು ತೊಳೆದು ಪೂಜೆ ಮಾಡಿ ಮನೆಯ ಗಂಡು ಮಗ ಮಾಡಬೇಕಿದ್ದ ಶಾಸ್ತ್ರ ಮುಗಿಸಿ ಅವರಿಗೆ ಆರತಿ ಬೆಳಗಿ ಛತ್ರಕ್ಕೆ ಸ್ವಾಗತಿಸಿದಳು. ಶಿವು ಕಾಡಿಸಿಕೊಳ್ಳದೆ ಧರಣಿಗೆ ಐದು ನೂರರ ಎರಡು ನೋಟು ನೀಡಿದ್ದ ಧರಣಿ ನಗುತ್ತಾ ಓಡಿದ್ದಳು. ಮನೆ ಹಿರಿ ಸೊಸೆ ದೊಡ್ಡ ಬಾಕ್ಸ್ ತುಂಬ ಭವಾನಿ ಸೀರೆ ಒಡವೆ ತಂದು ಭವಾನಿಗೆ ನೀಡಿದ್ದಳು. ಸ್ಪಂದನ ತನ್ನ ಸೀರೆಯ ಕಾಣದಷ್ಟು ಒಡವೆ ತೊಟ್ಟು ಬರುತ್ತಿದ್ದರೆ ಯಾವುದೋ ಒಡವೆ ಅಂಗಡಿಯೇ ಓಡಾಡುತ್ತಿದೆಯೇನೋ ಅನ್ನಿಸದೇ ಇರಲಿಲ್ಲ. ಭವಾನಿ ತನಗೆಂದು ನೀಡಿದ್ದ ಒಡವೆಗಳನ್ನು ಒಮ್ಮೆ ಮತ್ತು ಸ್ಪಂದನ ತೊಟ್ಟಿದ್ದ ಒಡವೆಗಳನ್ನು ಒಮ್ಮೆ ನೋಡಿದಾಗ ತನಗಾಗಿ ನೀಡಿರುವ ಒಡವೆಗಳು ಸ್ಪಂದನನ ಒಡವೆಗಳಿಗಿಂತ ಏನೇನೂ ಅಲ್ಲ ಎನಿಸಿತ್ತು. ಮುಖ ಊದಿಸಿಕೊಂಡು ನೀಡಿದ್ದ ಒಡವೆಗಳನ್ನು ಸೀರೆಯನ್ನು ಧರಿಸಿ ರಿಸೆಪ್ಷನ್ಗೆ ಬಂದಿದ್ದಳು ಭವಾನಿ. ದಂತದ ಗೊಂಬೆಯಂತಿದ್ದ ಭವಾನಿಗೆ ಶ್ರೀರಾಮಚಂದ್ರನಂತಿದ್ದ ಶಿವು ಜೋಡಿ ನೋಡಿದರೆ ಕಣ್ಣು ಬೆರಗಾಗಿಸುವಂತಿತ್ತು.
ಛತ್ರದ ಸಾಲುಗಳಲ್ಲಿದ್ದ ಚೇರುಗಳ ಮೇಲೆ ಕುಳಿತಿದ್ದ ಹೆಂಗಸರು ಈ ಜೋಡಿಯನ್ನು ನೋಡಿ ಬ್ರಹ್ಮನಿಗೆ ಆರ್ಡರ್ ಕೊಟ್ಟು ಹೇಳಿ ಮಾಡಿಸಿದ ಜೋಡಿ ಅನಿಸುತ್ತಿತ್ತು. ಅವರನ್ನು ಕಂಡು ಎಲ್ಲರೂ ಹಾಡಿ ಹೊಗಳಿದ್ದರು. ಮದುವೆಗೆ ಬೆಳಿಗ್ಗೆ ಬರಲು ಆಗದ ಎಷ್ಟೋ ಜನ. ತಮ್ಮ ದಿನನಿತ್ಯದ ಕಾರ್ಯದಲ್ಲಿ ಬ್ಯುಸಿ ಇರುವ ಅದೆಷ್ಟೋ ಜವರೇಗೌಡರ ಆಪ್ತರು, ಸತೀಶನ ಆಪ್ತರು, ರಾಜಕಾರಣಿಗಳು, ಶಿವು ಜೊತೆ ಕೆಲಸ ಮಾಡುತ್ತಿದ್ದ ಪ್ರೊಫೆಸರ್ಗಳು ರಾತ್ರಿಯೇ ಬಂದು ರಿಸೆಪ್ಷನ್ ಅಟೆಂಡ್ ಮಾಡಿ ಜೋಡಿಗಳಿಗೆ ವಿಶ್ ಮಾಡಿ ಹೋಗಿದ್ದರು. ಧರಣಿ ಕೂಡ ಅಕ್ಕ ಭಾವನ ಮಧ್ಯೆ ನಿಂತು ಫೋಟೋ ಕ್ಲಿಕ್ಕಿಸಿಕೊಂಡಿದ್ದಳು. ಮದುವೆ ಮನೆಯಲ್ಲಿ ಯಾವುದೇ ಶಾಸ್ತ್ರ ಮಾಡದಿದ್ದರೂ ಹೆಚ್ಚೇ ಓಡಾಡುತ್ತಿದ್ದರು ನಿವಿ ಮತ್ತು ಧರಣಿ. ಇಬ್ಬರೂ ಒಳ್ಳೆ ಗೆಳೆಯರಾಗಿ ಬಿಟ್ಟರು. ಸ್ಪಂದನಾ ಮಾತ್ರ ನಿವಿಗೆ ಕೈಗಿಟ್ಟಿ ನಿನಗೆ ಯಾವಾಗಿನಿಂದ ಶಿವು ಬುದ್ಧಿ ಬಂದದೆ, ಕೂಲಿ ಕೆಲಸದವರೆಲ್ಲನೂ ಫ್ರೆಂಡ್ ಮಾಡ್ಕೋತೀಯಲ್ಲ ಎಂದು ಬುದ್ಧಿ ಹೇಳಿದ್ದಳು. ನಿವಿ ಮಾತ್ರ ಅಕ್ಕನ ಮಾತು ತಲೆಗೆ ಹಾಕಿಕೊಳ್ಳದೆ ರಾತ್ರಿಯೆಲ್ಲ ನಿದ್ರೆಗೆ ಜಾರುವ ತನಕ ಇಬ್ಬರೂ ಒಟ್ಟಿಗೆ ಕಾಲ ಕಳೆದಿದ್ದರು. ರಿಸೆಪ್ಷನ್ ಮುಗಿದಿದ್ದು ರಾತ್ರಿ ಎರಡು ಗಂಟೆಯಾಗಿತ್ತು. ನಂತರ ಬಳೆಶಾಸ್ತ್ರ ಮುಗಿಸಿ ಎಲ್ಲರೂ ಮಲಗುವಷ್ಟರಲ್ಲಿ ಮೂರು ಗಂಟೆ ದಡದಿತ್ತು. ಆಗಲೇ ವಯಸ್ಸಾದವರು, ಆರೋಗ್ಯ ಸರಿಯಿಲ್ಲದವರು ಅಲ್ಲೇ ಇದ್ದ ರೂಂಗಳಲ್ಲಿ ಮಲಗಿದ್ದರು. ಶಾಂತಿ ಎಲ್ಲಿ ಚಂದ್ರ ಕುಡಿಯುತ್ತಾನೋ, ಇಸ್ಪೀಟಾಡಲು ಕುಳಿತುಬಿಡುತ್ತಾನೋ ಎಂದು ಅವನನ್ನೇ ಕಾಯುತ್ತಿದ್ದರೆ ಅವನು ಮಾತ್ರ ಯಾವಾಗ ಶಾಸ್ತ್ರ ಮುಗಿದು ಎಲ್ಲರೂ ನಿದ್ದೆಗೆ ಜಾರುತ್ತಾರೋ ಎಂದು ಕಾಯುತ್ತಿದ್ದನು. ತನ್ನೂರಿನವರು ಮದುವೆಗೆ ಬಂದಾಗ ನೀಡಿದ್ದ ಮುಯ್ಯಿಕವರ್ಗಳನ್ನು ತನ್ನ ಜೋಬಿಗೆ ಇಳಿಬಿಟ್ಟುಕೊಂಡಿದ್ದ. ನೀನು ರಾಜನಾಗ್ತೀಯ, ನನ್ನ ಅದಕ್ಕೆ ಅಡ ಇಟ್ಬಿಡು ಎಂದು ಕೂಗುತ್ತಿದ್ದಂತೆ ಆ ಮುಯ್ಯಿಕವರ್ಗಳು ಅನ್ನಿಸುತ್ತಿತ್ತು ಚಂದ್ರನಿಗೆ. ಧರಣಿ ಮತ್ತು ನಿವಿ ಇಬ್ಬರೂ ಒಟ್ಟಿಗೆ ಒಂದೇ ರೂಂನಲ್ಲಿ ಮಲಗಿದ್ದರು. ಭವಾನಿ ಎಲ್ಲ ಶಾಸ್ತ್ರ ಮುಗಿಸಿ ರೂಂಗೆ ಬಂದು ತನ್ನ ಒಡವೆ ಸೀರೆ ಕಳಚಲು ಸುಗುಣ ಒಡವೆ ಕೊಡು ಎಂದು ಕೇಳಿದ್ದರು. ಇಲ್ಲ ನಾನೇ ಹುಷಾರಾಗಿ ನೋಡ್ಕೋತೀನಿ ಎಂದರೆ ಇಲ್ಲ ಮಗಳೇ ನೀನು ಶಾಸ್ತ್ರದಲ್ಲಿ ಬ್ಯುಸಿ ಇರ್ತೀಯ, ನೀನು ಅವರ ಮನೆಗೆ ಹೋಗುವಾಗ ಹಾಕೊಂಡು ಹೋಗುವಂತೆ. ನಾನು ಹುಷಾರಾಗಿ ಇಟ್ಟಿರ್ತೀನಿ. ನೀನು ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ. ನೀನು ಶಾಸ್ತ್ರದ ಕಡೆ ಗಮನ ಕೊಡು ಎಂದು ಅವಳಿಂದ ಪಡೆದಿದ್ದರು. ಎದೆಯಲ್ಲಿ ಅವಳನ್ನೇ ಸುಡುವಷ್ಟು ಸಿಟ್ಟು ಉಕ್ಕುತ್ತಿದ್ದರೂ ಸಹಿಸಿಕೊಂಡು ಆ ಒಡವೆಗಳನ್ನೇ ನೋಡುತ್ತಾ ಮಲಗಿದ್ದಳು. ಭವಾನಿ ಮಲಗುವಷ್ಟರಲ್ಲಿ ಸುಗುಣ ತನ್ನ ಬ್ಯಾಗ್ನಲ್ಲಿ ಜೋಪಾನವಾಗಿಟ್ಟು ಲಾಕ್ ಮಾಡಿ ಅದರ ಮೇಲೆಯೇ ಮಲಗಿಬಿಟ್ಟರು. ಎಲ್ಲರೂ ಬೇಗ ಎದ್ದೇಳಬೇಕು ಎಂದು ನಿದ್ದೆಗೆ ಜಾರಿದ್ದರು. ವಾಲಗದವರನ್ನು ಕರೆದುಕೊಂಡು ಛತ್ರದ ಹಿಂಭಾಗಕ್ಕೆ ಹೋಗಿದ್ದ ಚಂದ್ರ. ಭವಾನಿ ಇಡೀ ಛತ್ರ ಸ್ತಬ್ಧವಾಗುವುದನ್ನೇ ಕಾಯುತ್ತಿದ್ದಳು. ತನ್ನ ಗೆಳೆಯನಿಗೆ ಫೋನ್ ಮಾಡಿದ್ದಳು ಮತ್ತು ತನ್ನ ಅತ್ತೆಯನ್ನೊಮ್ಮೆ ನೋಡಿ ನನ್ನ ಲೈಫಲ್ಲಿ ಈ ಅತ್ತೆ ಅನ್ನೋ ಪದವೇ ಶನಿ ಅಂದುಕೊಂಡಿದ್ದಳು. ಎಲ್ಲರಿಗೂ ಮೊದಲೇ ಮಲಗಿದ್ದ ಪುಟ್ಟಮ್ಮ ವಯಸ್ಸಾಗಿದ್ದರಿಂದ ರಾತ್ರಿಯಿಡೀ ಎದ್ದು ಬಚ್ಚಲಿಗೆ ಹೋಗುವ ಅಭ್ಯಾಸ ಇತ್ತು. ಹಾಗಾಗಿ ಎದ್ದು ಬಚ್ಚಲಿಗೆ ಹೋಗಿ ಬಂದು ಅಲ್ಲೇ ಇದ್ದ ಕಿಟಕಿಯಲ್ಲಿ ಛತ್ರದ ಹಿಂಭಾಗ ನೋಡಿದ್ದರು. ಬೆಳಕಾಗಿದೆಯೇ ಎಂಬಂತೆ ಚಂದ್ರ ಮತ್ತು ಓಲಗದವರು ಕಾರ್ಡ್ ಆಡುತ್ತಿರುವುದನ್ನು ಕಾಣಿಸಿ ಇವನು ಏಟಾದ್ರೂ ಬದಲಾಗಕ್ಕಿಲ್ಲ, ಮಕ್ಕಳು ಮಾತ್ರ ಚಿನ್ನದಂಥವು ಕೊಟ್ಟವನೆ ಆ ಶಿವಪ್ಪ ಎಂದು ಮತ್ತೆ ಇನ್ನೊಂದು ಕಡೆಯಿಂದ ಕಿಟಕಿಯ ಮುಂಭಾಗಕ್ಕೆ ಕಾಣಿಸುವ ಶಿವನ ದೇವಾಲಯ ನೋಡಲು ಮುಂದೆ ಬಂದರು. ಯಾವುದೋ ಕಾರ್ಗೆ ಚೂಡಿದಾರ ಹಾಕಿದ್ದ ಹುಡುಗಿ ಹತ್ತಿದ್ದು ನೋಡಿ. ನೋಡು ಅಪ್ಪ ಅಲ್ಲಿ ಇಸ್ಪೀಟಾಡ್ತಾ ಕೂತವನೆ, ಇಲ್ಲಿ ಎಳೆ ಮಗ ನೋಡ್ಕೊ ಅಕ್ಕನ ಮದುವೆಗೆ ಅಂತ ಎಷ್ಟು ಓಡಾಡ್ತಾದೆ ಎಂದುಕೊಂಡು ಮತ್ತೆ ಮಲಗಿದ್ದರು.
ಬೆಳಗಿನ ನಸುಬೆಳಕು ಛತ್ರದ ಮೇಲೆ ಬೀಳುವ ಹೊತ್ತಿಗೆ ಆಗಲೇ ನಾಗ ಮತ್ತು ಸತೀಶ ಇಬ್ಬರೂ ಸೇರಿ ಒಂದಿಪ್ಪತ್ತು ಆಳುಕಾಳು ಸೇರಿಸಿಕೊಂಡು ಇಡೀ ಛತ್ರವನ್ನೇ ಹೂವಿನಿಂದ ಸಿಂಗರಿಸಿದ್ದರು. ರಾತ್ರಿಯಿಡೀ ಚಂದ್ರನ ಜೊತೆ ಜೂಜಾಡಿದ್ದ ಓಲಗದವರು ಬೆಳಗಾದರೂ ಇನ್ನೂ ನಿದ್ರೆಯಲ್ಲೇ ಇದ್ದಿದ್ದು ಕಂಡಿದ್ದಂತಹ ನಾಗ, ಅಣ್ಣೋ ಇದೇಂದ್ರಣ್ಣ ಸೂರ್ಯ ಆಗಲೇ ತಲೆಮ್ಯಾಕ್ ಬಂದವನೆ, ಇನ್ನೂ ನೀವು ಮಲಗಿದಿರಲ್ಲ ಎಂದು ಎಬ್ಬಿಸಲು ಎಲ್ಲರೂ ಎದ್ದು ಮುಖ ತೊಳೆದು ಓಲಗ ಬಾರಿಸಲು ಶುರು ಮಾಡಿದ್ದರು. ಛತ್ರದೊಳಗೆಲ್ಲ ಕಂಪಿಸಿದ ಓಲಗದ ಶಬ್ದಕ್ಕೆ ಮದುವೆ ಮನೆಮಂದಿ ಎದ್ದಿದ್ದರು. ಎದ್ದಾಗಲಾಗಲೇ ಬೆಳಕರಿದಿತ್ತು. ಭವಾನಿ ಮಾತ್ರ ಇನ್ನೂ ಮಲಗಿದ್ದರು. ಎಬ್ಬಿಸಲು ಹೋದ ಶಾಂತಿಯನ್ನು ನೋಡಿ, ಅಯ್ಯೋ ಬಿಡಿ ಅತ್ಕಮ್ಮ, ರಾತ್ರಿ ಲೇಟಾಗಿ ಮಲಗವಳೆ, ಎಲ್ಲ ಶಾಸ್ತ್ರ ಪಾಸ್ತ್ರ ಅಂತ ಮುಗಿಸಿ ಅವಳಿಗೂ ಸುಸ್ತಾಗದೆ, ಇನ್ನು ಸಂಜೆ ತನಕ ಶಾಸ್ತ್ರ ಇರ್ತವೆ. ನಾವು ಹೆಂಗಸರೆಲ್ಲ ಹೋಗಿ ಹರಣೆ ತಂದು ಆಮೇಲೆ ಎಬ್ಸಿದ್ರೆ ಆಯ್ತಲ್ವೇ, ಹೋಗಿ ಹೆಂಗಸ್ರನ್ನ ಎಬ್ಸೋಗಿ ಎಂದಾಗ ಅವರ ಮಾತು ಸರಿ ಎನಿಸಿದ್ದು ಭವಾನಿಯ ಕಡೆ ಹೋಗಿದ್ದ ಶಾಂತಿಯವರು ಅವಳನ್ನು ಮಲಗಲು ಬಿಟ್ಟು ಹೆಂಗಸರನ್ನು ರೆಡಿಯಾಗಲು ಹೇಳಲು ಹೆಂಗಸರವರು ಇದ್ದ ರೂಮ್ ಕಡೆಗೆ ಹೋಗಿದ್ದರು. ಕತೆ ಮುಂದುವರೆಯುವುದು. ಯಾರಿಗೆಲ್ಲ ಕತೆ ಇಷ್ಟ ಆಯಿತು ಒಂದು ಲೈಕ್ ನೀಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.